MONEYMARGA YouTube ಚಾನಲ್ಗೆ ಸ್ವಾಗತ. ಇವತ್ತು ಒಂದು ವಿಷಯ ತೊಗೊಂಡಿದ್ದೀನಿ, ಇವತ್ತಿನ ವಾರದ ವಿಷಯ ಅಂತ ತೊಗೊಳ್ತಾ ಇರೋದು. ಆ, ಇಲ್ಲಿ ನೀವು ನೋಡ್ತಾ ಇರ್ಬೋದು, trading ವ್ಯೂ ಡಾಟ್ ಕಾಮಲ್ಲಿ ಒಂದು ಲಾಗಿನ್ ಆಗಿ ಕೂತಿದ್ದೀನಿ. trading ವ್ಯೂ ಅಕೌಂಟ್ ಕ್ರಿಯೇಟ್ ಮಾಡ್ಕೊಳ್ಳಿ ನೀವು, ಇದರಿಂದ ಬಹಳ ಹೆಲ್ಪ್ ಆಗುತ್ತೆ ಅಂತ ಹಿಂದೆ ಸಹ ಹೇಳಿದ್ದೆ. ಸೊ ಬೇಸಿಕ್ಕಾಗಿ ಒಂದು ಯಾರಾದರೂ ಈಗ ತಾನೇ ಸ್ಟಾರ್ಟ್ ಮಾಡ್ತಿದ್ದಾರೆ, ಒಂದು trading ಸ್ಟಾರ್ಟ್ ಮಾಡ್ತಿದ್ದಾರೆ ಅಂದರೆ ಎರಡು ಟೈಪ್ ಟ್ರೇಡ್ ಮಾಡ್ಬೋದು. ಇನಿಷಿಯಲ್ ಆಗಿ ಭಯ ಇರುತ್ತೆ ಕೆಲವ್ರಿಗೆ. ಭಯ ಎಷ್ಟು ಮಟ್ಟಿಗೆ ಇದೆ ಅಂದರೆ, ಇದು ಮೇಲೆ ಹೋಗುತ್ತೋ ಕೆಳಗೆ ಬರುತ್ತೋ, ಮೇಲೆ ಹೋಗುತ್ತೋ ಕೆಳಗೆ ಹೋಗುತ್ತೋ ಅಂತ ಯಾವಾಗಲೂ ಕಾಯ್ಕೊಂಡೇ ಕೂತಿರ್ತಾರೆ, ಕೊನೆಯ ತನಕ ಕೂತಿರ್ತಾರೆ. ಆಮೇಲೆ ಯೋಚನೆ ಮಾಡ್ತಾರೆ, ಇದು ಅವತ್ತು ಬೈ ಮಾಡಬೇಕು ಅಂದ್ಕೊಂಡಿದ್ದೆ, ಬೈ ಮಾಡಿದರೆ ಒಂದು ಐವತ್ತು ಪರ್ಸೆಂಟ್ ಲಾಭ ಆಗ್ತಿತ್ತಲ್ಲ, ಇವತ್ತಿಗೆ ಬೈ ಮಾಡ್ಬೋದಿತ್ತಲ್ಲ ಅಂತ ಯೋಚನೆ ಮಾಡ್ಕೊಂಡು ಕೂತಿರ್ತಾರೆ. ಸೊ ಒಂದು ಏನಾಗುತ್ತೆ, ಪೇಪರ್ trading ಅಂತ ಒಂದು ಆಪ್ಷನ್, ತುಂಬ ಹಳೆ ಮೆಥಡ್ ಇದೆ ಆ್ಯಕ್ಚುಲಿ ಪೇಪರ್ ಟ್ರೇಡಿಂಗು. ಪೇಪರಲ್ಲಿ ತೊಗೊಳೋದು, ಬರ್ತ್ಕೊಳೋದು. ಇವತ್ತಿನ ದಿವಸ ಇನ್ಫೋಸಿಸ್ ಬೈ ಮಾಡ್ತಿದ್ದೀನಿ ಅಂತ ಇಟ್ಕೊಳ್ಳೋಣ. ಸಾವಿರದ ಐನೂರು ಚಿಲ್ಲರೆ ಇದಾಗ್ತಿದೆ ರನ್ನಿಂಗು. ಕ್ಲೋಸಿಂಗ್ ಬಂದ್ಬಿಟ್ಟು fourteen thousand eleven hundred, means one four eleven eleven ಆ ರೇಂಜಲ್ಲಿ ಕ್ಲೋಸ್ ಆಗಿದೆ ಇದು. ಸಾವಿರದ ನಾನ್ನೂರ ಹದಿನಾಲ್ಕು ರೂಪಾಯಿಗೆ ಕ್ಲೋಸ್ ಆಗಿರುವಂಥದ್ದು. ಸೊ ಏನಾಗುತ್ತೆ, ಒಂದು ಬೈ ಆಪರ್ಚುನಿಟಿ ಸಿಕ್ತು ಅಂತ ಒಂದು ಏನೋ ಒಂದು ತೊಗೊಳೋಣ ಹಂಗೆ. ಆ, ಇದು ಫೈವ್ ಮಿನಿಟ್ಸ್ ಚಾರ್ಟ್ ಹಾಕೋಣ, ಸಿಂಪ್ಲಿ ಒಂದು ಫೈವ್ ಮಿನಿಟ್ಸ್ ಚಾರ್ಟ್ಗೆ. ಸೊ ಇಲ್ಲೇನಾಗುತ್ತೆ, ಆ, ಸ್- ಅವತ್ತಿನ ದಿವಸ ಇದು ನಾನು ಒನ್ ಡೇ ಅಂತಲೇ ತಗೋಣ. ಸೊ ಬೆಳಿಗ್ಗೆ ಮಾರ್ನಿಂಗು ಒಂಬತ್ತು ಕಾಲಕ್ಕೆ ಸ್ಟಾರ್ಟ್ ಆದಾಗ ಡೌನ್ ಟ್ರೆಂಡ್ ಇತ್ತು. ಸೊ ಇದು ಡೌನ್ ಹೋಗುತ್ತೆ ಡೌನ್ ಹೋಗುತ್ತೆ ಅಂತ ಕಾಯ್ಕೊಂಡಿದ್ದು, ಒಂದು ರೇಂಜಿಗೆ ಡೌನ್ ಬಂದು ಆ ನಂತರ ಅದು ಮತ್ತೆ ಮೇಲ್ ಹೋಗುವಂಥದ್ದು. ಸೊ ಈ ರೀತಿ ಆಪ್ಷನ್ ಎಲ್ಲ ಪ್ರಾಬ್ಲಮ್ ಎಲ್ಲ ಆಗುತ್ತೆ. ಸೊ ಇಲ್ಲಿ ನಾನು ಒಂದು ಚಾರ್ಟ್ ಹಾಕೊಂಡೆ. ಮೀನ್ಸ್ ನಾನು ಲಾಸ್ಟ್ ಟೈಮ್ ಹೇಳಿದೆ, ಈ trading ವ್ಯೂ ಅಲ್ಲಿ ಸುಮಾರು ಇಂಡಿಕೇಟರ್ಸ್ ಸಿಗ್ತವೆ. ಇಂಡಿಕೇಟರ್ಸ್ನ ಒಂದ್ಸಲಿ ರಿವ್ಯೂ ಮಾಡಿ, ಮತ್ತೆ ನಿಮಗೆ ಕಾನ್ಫಿಡೆನ್ಸ್ ಇದ್ರೆ. ಇವಾಗ ಜಸ್ಟ್ ಇವಾಗ ನಾನು ಲಾಸ್ಟ್ ಟೈಮು ಸ್ವಿಂಗ್ ಟ್ರೇಡು ಸ್ಕ್ಯಾಲ್ಪಿಂಗು ಆ ಥರ ಒಂದೊಂದು ವರ್ಡ್ ಹೇಳ್ತಾ ಇದ್ದೆ. ಇವಾಗ ಸ್ವಿಂಗ್ ಕಾಲ್ ಅಂತ ಒಂದು ಸ್ವಿಂಗ್ ಅಂತ ಕೊಟ್ಟರೆ ಸಾಕು ಒಂದು ಇಂಡಿಕೇಟ್ರಲ್ಲಿ. ಸೊ ಸ್ವಿಂಗ್ ಅಂತ ಕೊಟ್ಟರೆ, ಕಮ್ಯುನಿಟಿಲೇ ಸ್ವಿಂಗ್ ಅಂತ ಕೊಡಬೇಕು. ಸೊ ಸ್ವಿಂಗ್ ಅಂತ ಕೊಟ್ಟರೆ ಸ್ವಿಂಗ್ trading ಇರ್ಬೋದು, ಸ್ವಿಂಗ್ ಕಾನ್ಫಿಡೆನ್ಸ್ ಸ್ಕೋರು, ಇದು ಬೇರೆ ಬೇರೆ ಈ ಈ ಹಿಸ್ಟ್ರಿಗೆ ಹೋಗಿ ರೀಡ್ ಮೋಡ್ ಹೋಗಿ ನೋಡಿ ಏನು ಪ ಪರ್ಪಸಿಗೆ ಮಾಡಿದ್ದಾರೆ ಅವರು ಪರ್ಟಿಕ್ಯುಲರ್ ಕಮ್ಯುನಿಟಿ ಪರ್ಸನ್. ಇವಾಗ ಸ್ವಿಂಗ್ ಕಾನ್ಫಿಡೆನ್ಸ್ ಸ್ಕೋರ್ ಅನ್ನೋದು ಆ, ನನ್ನ ಮೆಂಟರ್ ಏನಿದ್ದಾರೆ ಅವ್ರದ್ದು ಅಂತ ಹೇಳ್ತೀನಿ ನಾನು. ಸೊ ಇದು ಪರ್ಪಸ್ ಬಂದ್ಬಿಟ್ಟು Nifty indicator purpose, N S E indicator. ಇಲ್ಲಿ ಸ್ಕೋರ್ ಒಂದು ಅಬೋವ್ ಫಿಫ್ಟಿ ಹತ್ರ ಇದ್ದಾಗ ಬೈಯಿಂಗ್ ಆಪರ್ಚುನಿಟಿ ಇರುತ್ತೆ ಸ್ವಿಂಗ್ ಕಾಲ್ಗೆ, ಲೆಸ್ ದನ್ ಅಂತೆಲ್ಲ ಇದ್ದಾಗ ಒಂದು ಬೈಯಿಂಗ್ ಆಪರ್ಚುನಿಟಿ ಕಡಿಮೆ ಇರುತ್ತೆ ಅಂತ ಆ ಪರ್ಪಸ್ಗೆ ಮಾಡಿರುವಂಥದ್ದು. ಸ್ವಿಂಗ್ ಬೈ ಎಲ್ಲಿ ಮಾಡಬೇಕು, ಲೋ ಹೆಂಗೆ ಮಾಡಬೇಕು. ಸೊ ಬೇರೆ ಬೇರೆ ಲಕ್ಸ್ ಆಲ್ಗೋ ಅಂತೆಲ್ಲ ಹೇಳಿದ್ದೆ ಲಾಸ್ಟ್ ಟೈಮು. ಲಕ್ಸ್ ಆಲ್ಗೋದವ್ರು ಬೈ ಮಾಡಿದ್ರೆ ಹೇಗೆ, ಆ, ಒಂದು ಲಕ್ಸ್ ಆಲ್ಗೋದೇ ಹಾಕೋಣ ಟೈಮ್ ಬೀಯಿಂಗ್. ಇಲ್ಲಿ ಮೂರು ಇಂಡಿಕೇಟರ್ ಇದೆ, ಸೊ ಒಂದು ತೆಗಿಯೋಣ.
ಹೈಡ್ ಮಾಡ್ಕೊಳ್ಳೋಣ, ಇದನ್ನು ಹೈಡ್ ಮಾಡೋಣ. ಇನ್ಸ್ಟೆಡ್ ಆಫ್ ರಿಮೂವಿಂಗು ಈ ಥರ ಇಪ್ಪತ್ತೈದು ಎಷ್ಟೇ ನೀವು ಇಂಡಿಕೇಟರ್ ಹಾಕ್ಕೊಳ್ಳಿ ಫ್ರೀ ವರ್ಷನಲ್ಲಿ. ಸೊ ನೀವು ಹಾಕೊಂಡಾಗ ಹೈಡ್ ಮಾಡ್ಕೊಬೇಕು, ಎರಡು ಮಾತ್ರ ಆ್ಯಕ್ಟಿವ್ ಇರ್ಲಿಕ್ಕಾಗತ್ತೆ. ಸೊ ಸ್ವಿಂಗ್ ಅಂತ ಟೈಪ್ ಮಾಡ್ತೀನಿ. ಸ್ವಿಂಗ್ ಅಂತ ಹೊಡೆದ್ರೆ ಲಕ್ಸಾಲ್ಗೋ ತಗೋಣ ಸದ್ಯಕ್ಕೆ. ಅವನ ಪರ್ಪಸ್ ನಿಮಗೆ ಇಲ್ಲಿ ಯೂಶಲಿ ಅರ್ಥ ಆಗುತ್ತೆ. ಶೂಟಿಂಗ್ ಸ್ಟಾರ್, ಈ ಕ್ಯಾಂಡಲ್ ಸ್ಟಿಕ್ಸ್ ಬೇಸ್ಡ್ ಆಗಿ ಹ್ಯಾಮರ್ ಬಂತು, ಒಂದು ಹೈ ಲೋ ಹ್ಯಾಮರು ಈ ಥರ ಬಂದಾಗ ಅಲ್ಲಿ ಬೈಯಿಂಗ್ ಆಪರ್ಚುನಿಟಿ. ಈ ಈ ನಿಮಗೆ ಟರ್ಮಿನಾಲಜೀಸ್ ಇಂಡಿ ಇದ್ರದ್ದು ಗೊತ್ತಿರಬೇಕು. ಕ್ಯಾಂಡಲ್ ಸ್ಟಿಕ್ ಶೂಟಿಂಗ್ ಸ್ಟಾರ್ ಬಂದರೆ ಒಂದು ಅಪ್ ಹೋಗುತ್ತೆ. ಸೊ ಇಲ್ಲಿ ಇವಾಗ ನಾನು ಹೆಚ್ ಎಚ್ ಹೈ ನನ್ ಅಂತ ಬಂತು, ಹೈ ಆಫ್ ಹೈ ಬಂದಿದೆ, ಅಲ್ಲಿಂದ ಡೌನ್ ಹೋಗಲೇಬೇಕು ಅಂತ. ಸೊ ಈ ಥರ ಒಂದು ಕ್ಯಾಂಡಲ್ ಸ್ಟಿಕ್ಸ್ದು ನಿಮಗೆ ಇನ್ ಇನ್ಫಾರ್ಮೇಷನ್ ಇದ್ದರೆ ಬೈ ಅವತ್ತು ಮಾಡ್ಬೋದಾ ಬೇಡವಾ ಅಂತ. ಪೇಪರ್ ಟ್ರೇಡಿಂಗು ಇವತ್ತು ನೋಡಿಕೊಂಡು ಒಂದು ಹೈ ಶೂಟಿಂಗ್ ಸ್ಟಾರು ಅಬೋವ್ ಹೋಗುತ್ತೆ ಅಂತ ಒಂದು ಇಲ್ಲಿಗೆ ಬೈ ಮಾಡ್ತೀರಾ ಅಂತ ಇಟ್ಕೊಳ್ಳೋಣ, ಫೋರ್ಟೀನ್ ಜೀರೋ ಸಿಕ್ಸ್. ಸೊ ಇಲ್ಲಿಗೆ ಬೈ ಮಾಡಿ ಒಂದು ಇಲ್ಲಿಗೆ ಸೆಲ್ ಮಾಡ್ಕೊಂಡಿದ್ರೆ ಫೋರ್ಟೀನ್ ಟ್ವೆಂಟಿ ಸಿಕ್ಸು ಇಲ್ಲಿಗೆ ಆಗ್ತಾ ಇದೆ. ಒಂದು ಇಪ್ಪತ್ತೈದು ರೂಪಾಯಿ, ಒಂದು ಇಪ್ಪತ್ತು ರೂಪಾಯಿ ಅಷ್ಟು ಲಾಭ. ಒಂದು ಹತ್ತು ಕ್ವಾಂಟಿಟಿ ತೊಗೊಂಡಿದ್ದೀರಾ ಅಂದರೆ ಅವತ್ತಿಂದು ಇಪ್ಪತ್ತೈದು ಇಂಟು ಹತ್ತು ಎಷ್ಟಾಯಿತು, ಇನ್ನೂರೈವತ್ತು ರೂಪಾಯಿ. ಬಟ್ ಇಲ್ಲಿ ಏನಾಗುತ್ತೆ, ಹತ್ತು ಕ್ವಾಂಟಿಗೆ ನೀವು ಈ ಇಪ್ಪತ್ತು ರೂಪಾಯಿ ಇಪ್ಪತ್ತೈದು ರೂಪಾಯಿ ಒಂದು ಒಂದು ಬ್ರೋಕರೇಜ್ ಮಿನಿಮಮ್ ಚಾರ್ಜಸ್ ಅಂತ ಹೋಗಿರುತ್ತೆ, ಒಂದಿಷ್ಟು ಟ್ಯಾಕ್ಸ್ ಅಂತ ಹೋಗುತ್ತೆ. ನಿಮಗೆ ಲಾಭ ಬಂದಿರೋದು ಇನ್ನೂರ ಐವತ್ತು ರೂಪಾಯಲ್ಲಿ ಕನಿಷ್ಠ ಒಂದು ನಲ್ವತ್ತು ನಲ್ವತ್ತೈದು ರೂಪಾಯಿ loss ಎಲ್ಲ ಇದಕ್ಕೆ ಹೋಗ್ಬಿಡುತ್ತೆ, ಟ್ಯಾಕ್ಸು ಅದು ಇದು ಅಂತ. ಸೊ ನಿಮಗೆ ಲಾಭ ಕಡಿಮೆ ಆಗುತ್ತೆ. ಸೊ it's not preferred ತುಂಬ ಕಡಿಮೆ ಆಗಿದ್ದು ಸೆಲ್ ಮಾಡಿದಾಗ. ಸೊ ಇದೆಲ್ಲ ಕನ್ಸಿಡರ್ ಮಾಡಿ ಪೇಪರ್ ಟ್ರೇಡಲ್ಲಿ ಬರೀಬೇಕು ನೀವು. ಬೈ ಎಷ್ಟು ಮಾಡಿದ್ದೆ, ಸೆಲ್ ಎಷ್ಟಾಯಿತು, ಒಂದಿಷ್ಟು ಲಾಭ ಬಂತು ಅಂತ ಪೇಪರ್ ಟ್ರೇಡಲ್ಲಿ ಬರೆಯುವಂಥದ್ದು. ಅದ್ರ ಬದಲು ಪೇಪರ್ trading ಇಲ್ಲೂ ಸಹಿತ ಇದೆ. ಯಾವುದು ನಮ್ಮ trading ವ್ಯೂ ಅಲ್ಲಿ ರೈಟ್ ಕ್ಲಿಕ್ ಮಾಡಿ ಬೈ, ಇಲ್ಲಿ ಟ್ರೇಡ್ ಅಂತ ಆಪ್ಷನ್ ಇದೆ. ಸೊ ಕ್ರಿಯೇಟ್ ನ್ಯೂ ಆರ್ಡರ್ ಬಂದು ಇಷ್ಟು ಟ್ವೆಂಟಿ ಕ್ವಾಂಟಿಟೀಸು, ಸ್ಟಾಪ್ loss ಎಷ್ಟು ಬೇಕೋ ಅದು ಹಾಕೋಣ. ಸೊ ನಿಮಗೆ ಇಲ್ಲಿ ಏನಾಗುತ್ತೆ, ಒಂದು trading ವ್ಯೂದು ಎಲ್ಲ ಯು ಎಸ್ ಡಿ ಅಲ್ಲಿ ಇರುತ್ತೆ. ಸೊ ಅದು ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ ನಿಮಗೆ. ಸೊ ಇದು ಇದೇ ಥರ ಪ್ಲಾಟ್ಫಾರ್ಮು ಬೇರೆ ಬೇರೆ ಸಿಗ್ಬೋದು ಪೇಪರ್ trading ಪರ್ಪಸ್ಗೆ ಅಂತ. ಆ ರೀತಿ ಮಾಡಿದಾಗ ಏನಾಗುತ್ತೆ ಅಂದರೆ, ನಿಮ್ಮ profit ಲಾಭ ಏನಾಗಿರುತ್ತೆ ಅದು ಪೇಪರಲ್ಲೇ ಉಳಿದೋಗ್ಬಿಡುತ್ತೆ. ಆ್ಯಕ್ಚುಲ್ ದೊಡ್ಡ ಲಾಭ ಏನಾದರೂ ಬಂತು ಅಂತ ಇಟ್ಕೊಳ್ಳೋಣ, ಅದು ಪೇಪರಲ್ಲಿ ಬಂದರೆ ನಿಮಗೆ ಪ್ರಯೋಜನ ಇಲ್ಲ ಅಲ್ಲ. ಸೊ ಅದ್ರ ಬದಲು ನಾನು ಸಜೆಷನ್ ಏನಂದರೆ, ನೀವು ಪೇಪರ್ ಟ್ರೇಡ್ ಮಾಡೋ ಬದಲು ಒಂದು ಅಕೌಂಟು ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡ್ಕೊಳ್ಳಿ. ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಿದಾಗ ಅಟ್ಲೀಸ್ಟ್ ಇನ್ಫೋಸಿಸ್ ಬೈ ಮಾಡಬೇಕು ಅಂತ ಲಾಂಗ್ ಟರ್ಮ್ಗೆ ಒಂದೇನೋ ಇಟ್ಕೊಂಡಿರ್ತೀರಾ ಅಂತ ಇಟ್ಕೊಂಡು ಗೋಲು. ಸೊ ನೀವು ಇವತ್ತು ಒಂದು ಕ್ವಾಂಟಿಟಿ, ನಾಳೆ ಒಂದು ಕ್ವಾಂಟಿಟಿ, ನಾಡಿದ್ದು ಒಂದು ಹತ್ತು ಕ್ವಾಂಟಿಟಿ, ಈ ಥರ ದುಡ್ಡು ಬಂದಾಗಲೆಲ್ಲ ಒಂದಷ್ಟು ಬೈ ಮಾಡುವಂಥದ್ದು. So instead of paper trade ಮಾಡೋ ಬದಲು ಆ್ಯಕ್ಚುಯಲ್ ಟ್ರೇಡು ನಿಮ್ಮ ಡಿಮ್ಯಾಟ್ ಅಕೌಂಟಲ್ಲಿ ಮಾಡಿದಾಗ ಅದು ನಿಮ್ಮ ಅಕೌಂಟಲ್ಲಿ ಸೇರ್ತಾ ಇರುತ್ತೆ ಒಂದು. ಸೊ ಸಪೋಸ್ ಇವಾಗ ಹೆಚ್ ಡಿ ಎಫ್ ಸಿ ನಾನು ಕಳೆದ ತಿಂಗಳು ಹೇಳಿದ್ದೆ, ನಾನು ಬೈ ಮಾಡಿ ಬೈ ಮಾಡಿ ತುಂಬ ಲೋ ಹೋಗಿದೆ ಇದು. ಸೊ ಮಂತ್ಲಿ ಚಾರ್ಟ್ ಹಾಕೋಣ ಅಥವಾ ಒಂದು ವೀಕ್ಲಿ ಚಾರ್ಟು. ವೀಕ್ಲಿ ಚಾರ್ಟ್ ಹಾಕಿದಾಗ ನೀವು ನೋಡ್ಬೋದು, ವಿ ಒಂದು ಸಿಕ್ಸ್ ಮಂತ್ಸಿಗೆ ಹಾಕೋಣ. ಟೈಮಿಂಗ್ ವೀಕ್ಲಿ ಅಂತ ಕೊಟ್ಟಾಗ ಇದು ರೀಸೆಟ್ ಮಾಡ್ತೀನಿ. Indicator indicator perfect all time high all ಅಂತ ಕೊಟ್ಟು ಸಾರಿ, ಇದು ಹೆಚ್ ಡಿ ಎಫ್ ಸಿ ಲೈಫ್ಗೆ ಹೋಯ್ತು. H D F C bank ನಾನು ಸ್ಟಾರ್ಟಿಂಗಲ್ಲೇ ಹೇಳಿದ್ದೆ, ಅಂದರೆ ಮಾರ್ಚ್ ಮಿಡ್ಡಲ್ಲಿ ಹೇಳಿದ್ದೆ, ಇಂದು ಈ ರೇಂಜ್ ಇಂಥ ಸ್ವಲ್ಪ ಜಾಸ್ತಿ ಬಂದಿತ್ತು, ಫೋರ್ಟೀನ್ ಹಂಡ್ರೆಡ್ ಇತ್ತು ಆ್ಯಕ್ಚುಲಾಗಿ. ನನ್ನ ಫೇಸ್ಬುಕ್ ಚಾನಲ್ ನನ್ನ ಪರಿಹಾರ ಮಾರ್ಗ ಅಲ್ಲೆಲ್ಲ ಹೇಳ್ಕೊಂಡಿದ್ದೀನಿ ನಾನು. Fourteen thousand means thousand four hundred ತುಂಬ ಒಳ್ಳೆ ಬೈಯಿಂಗ್ ಝೋನು, ಒಳ್ಳೆ profit ಮುಂದೆ ಬರುತ್ತೆ. ಇಲ್ಲಿ ತುಂಬ ಒಂದು ಹೆಚ್ ಡಿ ಎಫ್ ಸಿದು ಇಶ್ಯೂಸ್ಗಳಾಯಿತು, ಡೌನ್ ಆಯಿತು, ಏನೇ ಕಾರಣ ಆಗಿದ್ರು ಸಹಿತ ಇವತ್ತು ತೌಸಂಡ್ ಫೋರ್ ಹಂಡ್ರೆಡಿಂದ ತೌಸಂಡ್ ಫೈವ್ ಹಂಡ್ರೆಡ್ ತರ್ಟಿ ತನಕ ಬಂದಿದೆ. ಈವನ್ ಹೈ ಹೋಗಿತ್ತು thousand fifty one five five six ತನಕ ಹೋಗಿದೆ. ಸೊ ಇದು ಮತ್ತು profit ಇವತ್ತು ರಿಸಲ್ಟ್ ಸಹಿತ ಬಂದಿದೆ. It's a very good ಇರೋದ್ರಲ್ಲಿ okay, comparatively ಒಂದು ಬ್ಯಾಂಕ್ ಬ್ಯಾಂಕಿಂಗ್ ಸೆಕ್ಟರಲ್ಲಿ ಒಂದು ಚೆನ್ನಾಗೇ ನಡೀತಿದೆ ಇದು. ಸೊ ಹಾಗಾಗಿ ಇದು ಮತ್ತಷ್ಟು ಹೈ ಒಂದು ಲಾಂಗ್ ಟರ್ಮ್ಗೆ ಎರಡು ಸಾವಿರ ತನಕ ಹೋಗ್ಬೋದು. ಒಂದು ಇಲ್ಲಿಂದ ಒಂದು ಆರು ಎಂಟು ಹತ್ತು ತಿಂಗಳಂತ ತಗೊಂಡ್ರು ಒಂದು ಎರಡು ಸಾವಿರ ತನಕ ಹೋಗಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಈ ಥರ ಸ್ಟಾಕ್ಸ್ಗಳನ್ನ ನೀವು ಪೇಪರ್ ಟ್ರೇಡ್ ಮಾಡೋ ಬದಲು ಆ್ಯಕ್ಚುಲ್ ಆಗಿ ಒಂದು ಎರಡು ಈ ಥರ ಒಂದು ಐದಾರು ಕ್ವಾಂಟಿಟಿ ಈ ಥರ ಆ್ಯಡ್ ಮಾಡ್ತಾ ಹೋಗಿ. ಸೊ ಲಾಂಗ್ ಟರ್ಮಲ್ಲಿ ನೀವು ಒಳ್ಳೆ ಲಾಭ ಬಂದರು, ಅಲ್ಲಿ ವೆದರ್ ಇನ್ನೂರು ರೂಪಾಯಿ ಬರಲಿ, ಐನೂರು ರೂಪಾಯಿ ಬರಲಿ, ಏನೇ ಬರಲಿ, ಅಲ್ಲಿ ಲಾಭ ಲಾಭ ಆಗೇ ಉಳಿಲಿ, ಆ್ಯಕ್ಚುಲ್ ಲಾಭ ಆಗಿ ಸಿಗಬೇಕು. ಬರೀ ಪೇಪರಲ್ಲಿ ಬರ್ತಾ ಇದ್ರೆ ಅದ್ರದ್ದು ಲಾಭ ಸಿಗಲ್ಲ ನಿಮಗೆ. ಮತ್ತೆ ಇನ್ನೊಂದೇನಂದ್ರೆ, ಪೇಪರ್ ಟ್ರೇಡ್ ಆಗಲಿ ಏನೇ ಮಾಡಲಿ, ಒಂದು trading ಜರ್ನಲ್ ಅಂತ ಮಾಡ್ಕೊಬೇಕು. trading ಜರ್ನಲ್ ಜನ್ ಪರ್ಪಸ್ ಏನಂದ್ರೆ, ಬಂದು ನೀವು ಇಲ್ಲಿ ಸಹಿತ ನೀವು ನೋಡ್ಬೋದು, trading ಜರ್ನಲ್ ಅಂತ ಕೊಟ್ಟಿರುತ್ತೆ, ಯಾವತ್ತು ಏನಕ್ಕೆ ಸೇಲ್ ಮಾಡಿದ್ದು ಅಂತ ರೀಸನ್ ಹಾಕೊಬೇಕಾಗತ್ತೆ. ಜನರಲ್ ಆಗಿ ಜನಕ್ಕೆ ಒಂದು ಫಿಯರ್ ಇರುತ್ತೆ ಯಾವಾಗಲೂ. ಇವತ್ತು ಬೈ ಮಾಡಿದೆ, ಒಂದು ಹತ್ತು ದಿವಸಕ್ಕೆ ಒಂದು ಹತ್ತು ಪರ್ಸೆಂಟ್ ಬಂತು, ಸಾಕಪ್ಪ ಇವತ್ತು ಹತ್ತು ಪರ್ಸೆಂಟು, ಇದಕ್ಕಿಂತ ಜಾಸ್ತಿ ಬೇಡ ನನಗೆ ಅಂತ ಹೇಳ್ಬಿಟ್ಟು ಮಾರ್ಬಿಡ್ತೀವಿ. ಮತ್ತೆ ಕೆಳಗೆ ಬಿದ್ದರೆ ಏನಾಗುತ್ತೋ ಏನು ಕತೆನೋ, ಸೊ ಆ ಥರ ಎಲ್ಲ ಭಯ ಇಟ್ಕೊಂಡು ಮಾಡಿದಾಗ ತುಂಬ ಅರ್ಜೆಂಟಲ್ಲಿ ಬೈ ಮಾಡ್ತೀವಿ. ಏನೇ ಇವಾಗ ನೋಡಿ, ಒಂದು ಡೌನ್ ಬಂದಿದೆ ಅಂದರೆ ಅಲ್ಲಿ ಡಿಮ್ಯಾಂಡ್ ಸ್ವಲ್ಪ ವ್ಯತ್ಯಾಸ ಆಗಿದೆ, ಸಪ್ಲೈಗಳು ದರ ಜಾಸ್ತಿ ಇರ್ತವೆ. ಸೊ ಆ ಥರ ಒಂದು ಬೈ ಸೆಲ್ ಆಗ್ತಾನೆ ಇರಬೇಕು. ಆ ಥರ ಇದ್ದಾಗಲೇ ಮಾತ್ರ ಬೈಯಿಂಗ್ ಆಪರ್ಚುನಿಟಿ ಸಿಗುತ್ತೆ, ಸೆಲ್ಲಿಂಗ್ ಆಪರ್ಚುನಿಟಿ ಸಿಗುತ್ತೆ. ಇಲ್ಲಾಂದರೆ ಒಂದು ಯಾವಾಗಲೂ ಬೈ ಆಗ್ತಿದ್ರೆ ತುಂಬ ಹೈ ಹೋಗ್ತಾ ಇರುತ್ತೆ, ಸೆಲ್ ಮಾಡೋಕ್ಕಾಗಲ್ಲ ನಿಮಗೆ. ಮತ್ತು ಹಾಗೆ ಒಂದು ಲಾಕ್ ಆಗ್ತಾ ಇರುತ್ತೆ, ಇದು ಸ ಏನಂತಾರೆ ಅಪ್ಪರ್ ಸರ್ಕ್ಯೂಟ್ ಲೋಯರ್ ಸರ್ಕ್ಯೂಟ್ ಆ ಥರ ಲಾಕ್ ಆಗ್ತಿದ್ರೆ ಮೈನಸ್ ಫೈವ್ ಪರ್ಸೆಂಟ್ ನೋಡ್ಬೋದು, ಮೈನಸ್ ಟೆನ್ ಪರ್ಸೆಂಟ್ ಅಥವಾ plus side five percent plus side ten percent ಈ ಥರ ಒಂದು ಲಾಕ್ ಆಗ್ತಾ ಇರುತ್ತೆ. Upper circuit lower circuit lock ಆಗೋದು ವೆರಿ ಡೇಂಜರಸ್ ನನ್ನ ಪ್ರಕಾರ. ಆ ಥರ ಆಗ್ತಿದೆ ಅಂದರೆ ಯಾವತ್ತು ನೀವು ರಿಲೀಸ್ ಆಗುತ್ತೆ ಅದು ಯೂಶುವಲ್ ಆಗಿ ಆ ಸರ್ಕ್ಯೂಟಿಂದ ಆಚೆ ಬರುತ್ತೋ ಅವಾಗ ಇಮಿಡಿಯೇಟಾಗಿ ಸೆಲ್ ಮಾಡೋದು ಒಳ್ಳೇದು ಅಥವಾ ಬೈ ಮಾಡ್ಕೊಳೋದು ಒಳ್ಳೇದು. ಬೈ ಮಾಡೋದಕ್ಕಿಂತ ಸೆಲ್ ಮಾಡೋದು ಪ್ರಿಫರಬಲಿ ನಾನು ಸಜೆಸ್ಟ್ ಮಾಡ್ತೀನಿ. ಈ ಥರ ಸರ್ಕ್ಯೂಟ್ ಯಾವುದು ಬೀಳಬಾರ್ದು. ಸರ್ಕ್ಯೂಟ್ ಬೀಳ್ತಿದೆ ಅಂದರೆ ಅದು ಸ್ಟಾಕ್ ತುಂಬ ವೇರಿಯೇಷನ್ಸ್ ಆಗ್ತವೆ. ಜನರಲ್ ಆಗಿ ಈ ಥರ ಸರ್ಕ್ಯೂಟ್ ಬೀಳ್ತಿದೆ ಅಂದರೆ ಕಡಿಮೆ ಇನ್ವೆಸ್ಟ್ ಮಾಡಿ, ಒಂದು ಹತ್ತು ಹದಿನೈದು ಸಾವಿರದ ಒಳಗೆ. ತುಂಬ ಒಂದು ಲಕ್ಷಗಟ್ಟಲೆ ಒಳ್ಳೆ ಸ್ಟಾಕ್ಸ್ ಹಾಕೋ ಬದಲು ಈ ಥರ ಡಬ್ಬಾ ಸ್ಟಾಕ್ಸ್ಗಳು ಹಾಕ್ಬಿಟ್ರೆ ನಿಮ್ಮ ದುಡ್ಡೇನಿದೆ ಅದು ಅಲ್ಲೇ ಲಾಕ್ ಆಗಿಬಿಡುತ್ತೆ. ಬೈಯು ಮಾಡೋಕ್ಕಾಗಲ್ಲ, ಸೆಲ್ಲು ಮಾಡೋಕ್ಕಾಗಲ್ಲ. ಸೆಲ್ ಮಾಡೋಕೆ ಹೋಗ್ತೀನಿ ಅಂದರೆ ಡೌನ್ ಆಗ್ತಾ ಇರುತ್ತೆ, ಅದು ಅಲ್ಲೂ ಸಹಿತ ಲಾಕ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಒಂದು ಕಡಿಮೆ ಬೆಲೆದು ಒಳ್ಳೆ ಸಿಗ್ತಾ ಇದೆ, ದಿವಸ ಐದೈದು ಪರ್ಸೆಂಟ್ ಇರ್ತಾ ಇದೆ, ದಿವಸ ಹತ್ತು ಪರ್ಸೆಂಟ್ ಇರ್ತಿದೆ ಅಂತಿದ್ರೆ ಅದು ಒಂದು ಇಪ್ಪತ್ತು ಪರ್ಸೆಂಟ್ ಇರೋದು ಇದೆ ದಿವಸ, ಈ ಥರದ್ದೆಲ್ಲ ಇದೆ ಅಂದರೆ ವೆರಿ ಡೇಂಜರಸ್. ಆ ಸ್ಟಾಕಿಂದ ದೂರ ಇರೋದು ಒಳ್ಳೇದು. ಸೊ ಪೇಪರ್ ಟ್ರೇಡ್ ಮಾಡೋ ಉದ್ದೇಶ ಇದ್ದಿದ್ದು ನಂದು, ಪೇಪರ್ ಟ್ರೇಡ್ ಮಾಡೋ ಬದಲು ಆ್ಯಕ್ಚುಲ್ ಆಗಿ ಒಂದು ಬೈ ರೆಗ್ಯುಲರ್ ನಿಮ್ಮ ಡಿಮ್ಯಾಟ್ ಅಕೌಂಟಲ್ಲಿ ಒಂದು ಎರಡು ಮೂರು ಐದು ಹತ್ತು ಈ ಥರ ಒಂದು ಸಣ್ಣ ಸಣ್ಣ ಕ್ವಾಂಟಿಟಿಲಿ ಒಂದು ಒಳ್ಳೆ ಸ್ಟಾಕ್ಸ್ನ ಬೈ ಮಾಡ್ತಾ ಇರಿ. ಸೊ ನಿಮ್ಮ ಲಾಂಗ್ ಟರ್ಮಲ್ಲಿ ಸೆಲ್ ಮಾಡಬೇಕು ಅಂತ ಇದ್ರೂ ಸಹಿತ profit ರಿಯಲೈಸ್ ಆಗುತ್ತೆ, ಇಲ್ಲಾಂದ್ರೆ profit ರಿಯಲೈಸೇ ಆಗಲ್ಲ ಅದು.
ಸೊ ಈ ರೀತಿಯಾಗಿ ನೀವು ಟ್ರೇಡ್ ಮಾಡ್ತಾನೆ ಇರಿ, ಲಾಭ ಮಾಡ್ತಾನೆ ಇರಿ. trading ಸಹಿತ ಒಂದು ಕಲೆ, ಅದನ್ನ ಕಲ್ತ್ಕೊಂಡಿಕ್ಕೋಸ್ಕರ ಈ MONEYMARGA ಚಾನಲ್ನ ನೀವು ವೀಕ್ಷಣೆ ಮಾಡ್ತಾ ಇರಿ ಮತ್ತು ನಿಮ್ಮ ಸ್ನೇಹಿತರಿಗೂ ತಿಳಿಸಿ. ಸ್ಟಾಕ್ ಮಾರ್ಕೆಟಲ್ಲಿ loss ಆಗೋದು ಸಹಿತ ತಪ್ಪಿಸ್ಬೋದು. loss ಆಗೇ ಆಗುತ್ತೆ, ಆಗಲ್ಲ ಅಂತಲ್ಲ. ವೆಯ್ಟ್ ಮಾಡಬೇಕಾಗುತ್ತೆ. ಕೆಲಸಲ್ಲಿ ಮಾರ್ಕೆಟ್ ಕ್ರ್ಯಾಶ್ ಆಯಿತು ಅಂದರೆ ವೆಯ್ಟ್ ಮಾಡಬೇಕಾಗುತ್ತೆ. ಲಿಕ್ವಿಡಿಟಿ ಆಗಲಿಕ್ಕೂ ಸಹಿತ ನೀವು ತುಂಬ ಆಪ್ಷನ್ಸ್ ಇಟ್ಕೊಬೇಕು. ಶೇರ್ ಮಾರ್ಕೆಟಲ್ಲಿ ನಾನು ದುಡ್ದಿದ್ದೆಲ್ಲ ಹಣ ಹಾಕ್ತೀನಿ ಅಂತ ಕೆಲವ್ರು ಹಾಕ್ಬಿಡ್ತಾರೆ, ಅದು ಸಹಿತ ತಪ್ಪಾಗುತ್ತೆ. ಕನಿಷ್ಠ ಒಂದು ಹದಿನೈದು ಇಪ್ಪತ್ತು ಪರ್ಸೆಂಟು ನಿಮ್ಮ ಲಿಕ್ವಿಡಿಟಿ ಕೊನೆ ಪಕ್ಷ ಇಟ್ಕೊಬೇಕು. ಅದು ಇನ್ಶೂರೆನ್ಸ್ ಎಲ್ಲ ಇದ್ರೂ ಓಕೆ, ಇನ್ಶೂರೆನ್ಸ್ ಎಲ್ಲ ಇಲ್ಲ ಅಂದರೆ ಐವತ್ತು ಪರ್ಸೆಂಟ್ಗಿಂತ ಜಾಸ್ತಿ ನೀವು ಲಿಕ್ವಿಡಿಟಿಯಲ್ಲೇ ಇಟ್ಕೊಬೇಕಾಗತ್ತೆ. ಸೊ ಈ ರೀತಿಯಾಗಿ ಒಂದು ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡೋದು ಒಂದು ಬುದ್ಧಿವಂತಿಕೆತನದಿಂದ ಇರುವಂಥದ್ದು. ಮಾಡ್ತಾ ಇರಿ, ಕಲಿತಾ ಇರಿ, ಈ ಥರ ವಿಡಿಯೋಸ್ಗಳು ನೋಡ್ತಾ. ಎಲ್ಲರಿಗೂ ಮತ್ತೆ ಸಿಗೋಣ. ಧನ್ಯವಾದಗಳು.